ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಗಣೇಶ ಹಬ್ಬದ ದಿನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡ್ ಅವ್ರ ಮನೆಗೆ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೋಗಿದ್ದಾರೆ. ಅದು ಬಹಳ ದೊಡ್ಡ ಸುದ್ದಿ ಆಯಿತು. ಟೀಕೆ, ಪರ ವಿರೋಧಗಳು, ಸಮರ್ಥನೆ ಮಾಡೋರು, ಅದಕ್ಕೆ ಮತ್ತೆ ನಮ್ಮ ಧರ್ಮ ಏನೇನೋ ತಂದು ಗಂಟಾಕಿದ್ರು, ಇನ್ನೇನೋ ತಂದು ಬಿಡ್ತಾ ಇದ್ದಾರೆ. ಇದು ಎಷ್ಟು ಸರಿ, ಎಷ್ಟು ತಪ್ಪು ನಿಮ್ಗೆ ಗೊತ್ತಿದೆ. ಮನೆಗೆ ಹಬ್ಬಕ್ಕೆ ಕರೆದಿದ್ದಂಥವ್ರು ಸಣ್ಣ ಪುಟ್ಟ ವ್ಯಕ್ತಿ ಅಲ್ಲ, ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು, ನ್ಯಾಯದಾನ ಕೊಡೋರು. ನ್ಯಾಯ ಅಂದರೆ ಅದು ಯಾವುದೇ ಸರ್ಕಾರ ಇರಲಿ, ಮೋದಿಯವರು ಒಂದು ಸರ್ಕಾರ ಇದ್ರೂ ಸಹ ಒಂದು ಪಕ್ಷದವರು. ಯಾವುದೇ ಸರ್ಕಾರ, ಪಕ್ಷ, ಜಾತಿ, ಧರ್ಮ ಮತ್ತೊಂದು ಯಾವುದೂ ನೋಡ್ದಲೆ ನಿಷ್ಪಕ್ಷಪಾತವಾಗಿ ನ್ಯಾಯದಾನ ಮಾಡಬೇಕು. ಅಂಥ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಮುಖ್ಯ ನ್ಯಾಯಮೂರ್ತಿಗಳು. ಅಂಥವರು ಖಾಸಗಿ, ಸಾರ್ವಜನಿಕ ಅಲ್ಲ, ಖಾಸಗಿಯಾಗಿ ಅವ್ರ ಮನೇಲಿ ಮಾಡಿದಂಥ ಒಂದು ಹಬ್ಬಕ್ಕೆ ಪ್ರಧಾನಮಂತ್ರಿಗಳನ್ನ ಆಹ್ವಾನ ಮಾಡ್ತಾರೆ. ಮೊದಲನೇದಾಗಿ ನ್ಯಾಯಮೂರ್ತಿಗಳ ಕರೆದಿದ್ದ ದೊಡ್ಡ ತಪ್ಪು, ಎರಡನೇದಾಗಿ ಪ್ರಧಾನಿ ಹೋಗಿದ್ದು ಇನ್ನೂ ತಪ್ಪು. ಅದನ್ನ ಕೆಲವು ಯಾರೋ BJP ವಕ್ತಾರರು ಸಮರ್ಥನೆ ಮಾಡಿದ್ದಾರೆ. ಏನಪ್ಪ ಅಂದ್ರೆ, ಮನಮೋಹನ್ ಸಿಂಗ್ ಅವರು ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿರ್ಲಿಲ್ವಾ? ಅದನ್ನು ಕೇಳೋದು ಇದನ್ನೇ ಯಾಕೆ ಕೇಳ್ತೀರಾ? ನಮ್ಮ ಹಿಂದೂ ಧರ್ಮದ ಹಬ್ಬಗಳ ಗಣೇಶನ ಪೂಜೆ ಮಾಡೋದು ಈ ಥರ ಜನಗಳಿಗೆ ನೋಡಿದ ತಕ್ಷಣ ಕೆಲವರು ಹೊಟ್ಟೆವ್ರಿನ ನಿಮಗೆ ಮತ್ತೊಂದು ಅಲ್ಲ ರೀ. ಮೊದಲನೇದಾಗಿ ಯಾಕೆ ಹೊಟ್ಟೆವ್ರಿ ಪಡ್ಕೊಬೇಕು? ಹೊಟ್ಟೆವ್ರಿ ಪಡ್ಕೊಳೋದೇನಿದೆ? ಹೊಟ್ಟೆವ್ರಿಯ ಮಾತಲ್ಲ ಇದು. ಎರಡನೇದಾಗಿ ಮನಮೋಹನ್ ಸಿಂಗ್ ಅವರು ಇಫ್ತಿಯಾರ್ ಕೂಟಕ್ಕೆ ಹೋಗಿದ್ದು ಅಂತೀರ, ಅದು ಸಾರ್ವಜನಿಕವಾಗಿತ್ತು, ಅಲ್ಲಿ ಎಲ್ಲರೂ ಬರ್ತಾರೆ, ಬೇರೆ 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 ಎಲ್ಲರೂ ಸೇರ್ತಾ ಇದ್ರು. ಈಗ ಮುಖ್ಯ ನ್ಯಾಯಮೂರ್ತಿಗಳ ಮೊದಲನೇದಾಗಿ ಅಧಿಕಾರದಲ್ಲಿದ್ದ ಕೆಲವು ಸೂಕ್ಷ್ಮತೆಗಳು ಇರಬೇಕು, ನಿಮ್ಗೆ ಗೊತ್ತಿದೆ, ಕರಿಬಾರ್ದು. ಯಾಕೆ ಅಂದ್ರೆ ಮೋದಿಯವರ ಹಿನ್ನೆಲೆ ಆಗಲಿ, BJP ಹಿನ್ನೆಲೆ ಆಗಲಿ ತುಂಬಾ ಕೆಟ್ಟದಾಗಿದೆ ಈ ವಿಚಾರದಲ್ಲಿ, ತುಂಬಾ ಕೆಟ್ಟದಾಗಿದೆ. ಸುಪ್ರೀಂ ಕೋರ್ಟ್ಲಿ ಕೆಲವೊಂದು ತೀರ್ಪುಗಳು ಬಂದ್ವಲ್ಲ, ಬಾಬ್ರಿ ಮಸೀದಿ ಇರ್ಬೋದು, ಮತ್ತೊಂದು ಎಲ್ಲ ತೀರ್ಪುಗಳು ಕೊಟ್ರಲ್ಲ ರಂಜನ್ ಗೊಗೊಯ್, ಏನಾದ್ರೂ ಕೊನೆಗೆ ಅವರು ರಾಜ್ಯಸಭಾ MP ಆದ್ರಲ್ಲ ಸ್ವಾಮಿ, ಅಧಿಕಾರದಿಂದ ಹಿಡಿದು ಕೆಲವೇ ದಿನಗಳಲ್ಲಿ. ಅಂದ್ರೆ ಜನಸಾಮಾನ್ಯನ ಒಂದು ಅನುಮಾನ ಬರಲ್ವಾ ಈ ತೀರ್ಪುಗಳ ಬಗ್ಗೆ? ನಾನು ಹೇಳ್ತದ್ದು ಜನಸಾಮಾನ್ಯ ಏನ್ ಅನ್ಕೋತಾನೆ, ಇವತ್ತು ಹೌದಪ್ಪ ಎಲ್ಲ ರಾಜಕಾರಣಿಗಳು ಕೆಟ್ಟವರಾಗ್ಬಿಟ್ರು, ಎಲ್ಲ ಹಾಳಾಗೋದ್ರು ಸಹ ನ್ಯಾಯಾಲಯದ ಬಗ್ಗೆ ಒಂದಷ್ಟು ನಂಬಿಕೆ ಇದೆ, ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಬಗ್ಗೆ ನಂಬಿಕೆ ಇದೆ, ಸಂವಿಧಾನದ ಚೌಕಟ್ಟಲ್ಲಿ ಬರೋ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ ಅನ್ಕೊಂಡು ಜನ ಅನ್ಕೊಂಡಿದ್ರಲ್ವಾ? ರಂಜನ್ ಗೊಗೊಯ್ ಅವರು ಏನಾದ್ರು ಸ್ವಾಮಿ ರಾಜ್ಯಸಭಾ MP ಆಗ್ಲಿಲ್ವಾ? ಇದೇ BJP government, ಮೋದಿಯವ್ರ ನೇತೃತ್ವದ BJP government ಎಲ್ಲ ತನಿಖಾ ಸಂಸ್ಥೆಗಳನ್ನ ಏನೆಲ್ಲ ಮಾಡಿದ್ರೆ ಗೊತ್ತಿದೆ ನಿಮಗೆ? ED ಇರ್ಬೋದು, IT ಇರ್ಬೋದು, CBI ಇರ್ಬೋದು. ನೀವು ರಿಸರ್ವ್ ಬ್ಯಾಂಕಿಗೆ ಕೈ ಹಾಕಿದ್ರಿ.
ಏನೆಲ್ಲ ಮಾಡಿದರೆ ತುಂಬ ಕೆಟ್ಟ ಇತಿಹಾಸ ಇರುವ BJP ಪಕ್ಷ ಮತ್ತು ಮೋದಿಯವರ ಆಡಳಿತದಲ್ಲಿ ಮುಖ್ಯ ನ್ಯಾಯಮೂರ್ತಿ ಮನೆಗೆ ಹೋಗೋದು ತಪ್ಪು. ಮುಖ್ಯ ನ್ಯಾಯಮೂರ್ತಿಗಳು ಕರ್ಸಿದ್ ಎಷ್ಟು ಸರಿ? ಅವರು ವಿದ್ಯಾವಂತರು, ಸಿಕ್ಕಾಪಟ್ಟೆ ತಿಳುವಳಿಕೆ ಇರೋಂಥವ್ರು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಎಷ್ಟು ಸರಿ? ಯಾಕೆ ಕರೆಸ್ಬೇಕಾಯ್ತು ಮೋದಿಯವ್ರನ್ನ? ಅಷ್ಟಕ್ಕೂ ತಪ್ಪ ಹೋಗೋದು ತಪ್ಪಲ್ಲ. ಇವರೇನೋ ಮಗನ ಮದುವೆನೋ ಮಗಳ ಮದುವೆನೋ ಜೋರಾಗಿ ಸಾರ್ವಜನಿಕವಾಗಿ ಏನೋ ಜೋರಾಗಿ ಮಾಡ್ತಾವ್ರೆ ಬಿಡಪ್ಪ, ಮುಖ್ಯ ನ್ಯಾಯಮೂರ್ತಿಗಳೇ ಪ್ರಧಾನಮಂತ್ರಿ ಆಹ್ವಾನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದಲ್ಲ, ತಮ್ಮ ಮನೆ ಒಳಗೆ ಇರೋರೇ ನೀವು ಒಂದು ಇಬ್ಬರು ಮೂರು ಜನ ಕಾಣ್ತಾ ಇದ್ರಲ್ಲಿ. ಖಾಸಗಿ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಈ ಥರ ತನ್ನ ಖಾಸಗಿಯ ಕಾರ್ಯಕ್ರಮಗಳನ್ನ, ಹಬ್ಬಗಳನ್ನ ಮತ್ತೊಂದನ್ನ ಸಾರ್ವಜನಿಕಗೊಳಿಸೋದೇ ಅಸಹ್ಯ. ಅದು ಯಾಕೆ ಸಾರ್ವಜನಿಕಗೊಳಿಸ್ಬೇಕದನ್ನ? ನಾವು ವೈಯಕ್ತಿಕ ಹಬ್ಬಗಳನ್ನ, ಆಚರಣೆಗಳನ್ನ, ನನ್ನ ಸಂಪ್ರದಾಯಗಳನ್ನ ನನ್ನ ಹೊಸ್ಲು ಒಳಗಡೆ ಇರಬೇಕಲ್ವ, ಹೊಸ್ಲಿಂದ ಬರಬಾರ್ದು. ಹೊಸ್ಲಿಂದ ಹೊರಗಡೆ ಬಂದರೆ ನೀವು ಈ ದೇಶದ ಸರ್ವೋಚ್ಚ ನ್ಯಾಯಾಧೀಶರು, ಎಲ್ಲ ಜಾತಿ ಎಲ್ಲ ಧರ್ಮದ ಸಮಾನ ನ್ಯಾಯ ಕೊಡ್ತಾರೆ ನಂಬಿಕೆ ಇಟ್ಕೊಂಡ್ರು. ನಿಮ್ಮ ಆಚರಣೆಗಳನ್ನ, ನಿಮ್ಮ ಸಂಪ್ರದಾಯಗಳನ್ನ ಮನೆ ಒಳಗಡೆ ಇರಬೇಕು. ಯಾರು ಇಲ್ಲಿ ಧಾರ್ಮಿಕವಾಗಿ ಅಥವಾ ದೇವ್ರ ನಂಬೇಡ ಅಂತ ಹೇಳಲ್ಲ, ಧಾರ್ಮಿಕ ಆಚರಣೆಗಳು ಮಾಡಬೇಡ ಅಂತ ಹೇಳಲ್ಲ, ನೀನು ಧರ್ಮ ಅನುಸರಿಸ್ಬೇಡಿ ಅಂತ ಎಲ್ಲೂ ಹೇಳಲ್ಲ. ಸಂವಿಧಾನನೇ ಅವಕಾಶ ಕೊಟ್ಟಿದೆಯಲ್ಲ, ವ್ಯಕ್ತಿ ಸ್ವತಂತ್ರ ಕೊಟ್ಟಿದೆ, ಸ್ವತಂತ್ರ ಕೊಟ್ಟಿದೆ. ನಿಮ್ಮ ಧಾರ್ಮಿಕ ಆಚರಣೆಗಳು, ನಿಮ್ಮ ಆಚರಣೆಗಳ ನಂಬಿಕೆಗಳಿಗೆ ಯಾವತ್ತೂ ಪೆಟ್ಟು ಕೊಟ್ಟಿಲ್ಲ. ನೀವು ಗಣೇಶ ಹಬ್ಬ ಮಾಡಿ, ನೀವು ರಂಜಾನ್ ಮಾಡ್ಕೋತಿರೋ ಅಥವಾ ಕ್ರಿಸ್ಮಸ್ ಮಾಡ್ತಿರೋ, ಅವ್ರವ್ರ ಇಷ್ಟ, ಅವ್ರ ಮನೆಯೊಳಗಿರುತ್ತೆ. ನೀವು ಇಂಥ ದೊಡ್ಡ ವ್ಯಕ್ತಿಗಳು ನಿಮ್ಮ ವೈಯಕ್ತಿಕ ಹಬ್ಬಾಚರಣೆಗಳನ್ನ ಸಾರ್ವಜನಿಕಗೊಳಿಸೋದಿದೆಯಲ್ಲ, ಇದು ತಪ್ಪು ಸಂದೇಶ ಹೋಗುತ್ತೆ. ಯಾರೋ ಸೆಲೆಬ್ರಿಟಿಗಳು, ಸಿನಿಮಾದವರು, ಕ್ರಿಕೆಟ್ ಆಡೋರು, ಸ್ಪೋರ್ಟ್ಸ್ ಮ್ಯಾನ್ಗಳು ಮಾಡ್ಕೋತಾರೆ. ನೀವು ಜವಾಬ್ದಾರಿ ಉನ್ನತ ಹುದ್ದೆಯಲ್ಲಿ ಕೂತರಂಥವ್ರು ಮಾಡಬಾರ್ದಾಯ್ತು. ಇನ್ಕ್ಲೂಡಿಂಗ್ ಮೋದಿಯವರು ಸಹ ತಮ್ಮ ವೈಯಕ್ತಿಕ ಆಚರಣೆಗಳ ಮನೆಯೊಳಗಿರಬೇಕು ವಿನಃ ಆಡಂಬರಗಳಾಗಬಾರ್ದು, ಅಬ್ಬರಗಳಾಗಬಾರ್ದು. ಯಾಕೆ ಇವ್ರು ಕರೆಸಿದ್ರು? ತಪ್ಪಲ್ಲ. ಮೋದಿಯವರು ಹೋಗಿದ್ದು ದೊಡ್ಡ ತಪ್ಪಲ್ವಾ? ಯಾರೋ BJP ಹೋಗ್ತಾರೆ ಹೇಳಿದ್ದಾರೆ, ಏನು ತಪ್ಪು ಅದ್ರಲ್ಲಿ? ನಮ್ಮ ದೇವ್ರ ಪೂಜೆ ಮಾಡಬೇಡ, ನೀನು ದೇವ್ರ ಪೂಜೆ ಮಾಡಬೇಡ ಅಂತ ಯಾಪ ಹೇಳಿದವರು? ಗಣೇಶನ ಪೂಜೆ ಮಾಡಬೇಡ ಅಂತ ಯಾರು ಹೇಳ್ತಾರ? ಯಾಕೆ ಹೇಳ್ತಾರೆ? ಯಾರು ಹೇಳಲ್ಲ. ಗಣೇಶನ ಹಬ್ಬ ಮಾಡಿ ಬೇಡ ಅಂತ ಹೇಳ್ತಾರೆ. ನೋಡಿದ್ವಿ ಇಡೀ ಇವತ್ತು ಇಂಡಿಯಾದಲ್ಲಿ, ಅದು ಕರ್ನಾಟಕದಲ್ಲಿ ಅಂತೂ ಅಷ್ಟು ಏನು DJ ಹಾಕೊಂಡು ಕುಣ್ಕೊಂಡು ಗಣೇಶನ ತಗೊಂಡ ಕೊನೆಗೆ ಮೋರಿ ಚರಂಡಿಲಿ ಬಿಸಾಕಿದ್ರ. ಆ ಕೆರೆಗಳು ಎಷ್ಟು ಕೆಟ್ಟ ಬಿಸಾಕಿದ್ರ ಅಂದ್ರೆ ಪಾಪ ಅವರು ಹತ್ತಿ ತುಣಿದು ಮಾಡಿ ಎಲ್ಲಿ ಒಂದು ಕೈ ಒಂದ್ ಕಡೆ, ಕಾಲೊಂದ್ ಕಡೆ, ಕಿರೀಟ ಒಂದ್ ಕಡೆ, ಎಲ್ಲೆಲ್ಲಿ ಬೇಕಲ್ಲಿ ಬಿಚ್ಚಲಾಡ್ತ ಹೇಳ್ಕೊಂಡಿದ್ದೆಲ್ಲ ಬಿಚ್ಚಲಾಡ್ತಾ ಇದಾವೆ. ಪಾಪ ಅಲ್ಲಿ ಕ್ಲೀನ್ ಮಾಡೋರು BBMP ಅವರು ನೋಡಿದ್ರೆ ಗೊತ್ತಾಗುತ್ತೆ ಇದು ಭಕ್ತಿ, ಇದು ಸಂಸ್ಕೃತಿ, ಸಂಪ್ರದಾಯಗಳು ಅನ್ಕೊಂಡು ಗಣೇಶನ ಈ ಮಟ್ಟಕ್ಕೆ ಮಾಡಿಟ್ಟಿದ್ರ ಅದೊಂದು ಭಾಗ, ಅದಿರಲಿ. ನಾನು ಕೇಳ್ತಾ ಇರೋದು, ಪ್ರಧಾನಮಂತ್ರಿಗಳು ಸಾರ್ವಜನಿಕವಾಗಿ ಏನಾರೋ ಮಾಡಿದ್ರ ಮತ್ತೊಂದು ಹೋಗ್ಬೋದು. ಮನಮೋಹನ್ ಸಿಂಗ್ ಹೋಗಿದ್ರು ನಿಜ, ಇಫ್ತಿಯಾರ್ ಕೊಟ್ಟಕ್ಕೆ ಸಾರ್ವಜನಿಕವಾಗಿತ್ತು. ಇಲ್ಲಿ ಖಾಸಗಿಯಾಗಿ ನಿಮ್ಮ ಕುಟುಂಬದವರೇ ಮಾತ್ರ, ತಪ್ಪಲ್ವಾ? ತಪ್ಪು ಸಂದೇಶ ಹೋಗುತ್ತಲ್ವಾ? ಅದು ಹೋಗ್ಬಾರ್ದಾಗಿತ್ತಲ್ವಾ ಆ ಥರ?
ಯಾವ ಕಾರಣಕ್ಕೂ ಹೋಗ್ಬಾರ್ದಾಯ್ತು. ಮತ್ತು ಈ ಥರ ವೈಯಕ್ತಿಕ ಹಬ್ಬಗಳನ್ನು ಈ ಥರ ಪ್ರಚಾರ ಮಾಡಿದ್ದು ದೊಡ್ಡ ತಪ್ಪದು. ಇದು ಈಗ ಒಂದು ಅರ್ಥ ಮಾಡ್ಕೊಳ್ಳಿ, ಏನೋ ಒಂದು ಕೋಮುಗಲಭೆ ಮತ್ತೊಂದು ಏನೋ ಆಗುತ್ತೆ ಅಂತ ಇಟ್ಕೊಳ್ಳಿ. ಒಬ್ಬ ಪೊಲೀಸರು RSS ಮನಸ್ಥಿತಿ ಇದ್ದನು, ಸಂಘ ಪರಿವಾರದ ಮನಸ್ಥಿತಿ ಇದ್ದನು, ಅಥವಾ ಇನ್ಯಾವ ಯಾವುದೋ ಕಟ್ಟರ್ ಕೋಮುವಾದಿ ಇಸ್ಲಾಮಿಕ್ ಮನಸ್ಥಿತಿ ಇದ್ದಂಥ ಪೊಲೀಸ್ ಇರ್ಬೋದು. RSSನೇ ಯಾಕೆ ಉದಾಹರಣೆ ಕೊಡಬೇಕು, ಬೇಡ ಹೋಲಿ ಇವ್ರನ್ನೇ ಕೊಡೋಣ. ಕಟ್ಟರ್ ಸಂಪ್ರದಾಯವಾದಿ ಕೋಮುವಾದಿ ಇಸ್ಲಾಂ ಕೋಮುವಾದಿ ಮನಸ್ಥಿತಿ ಇದ್ದಂಥ ಪೊಲೀಸ್ ಆದರೆ, ಅಥವಾ ಹಿಂದೂ ಕೋಮುವಾದಿ RSS ಮನಸ್ಥಿತಿ ಇದ್ದಂಥ ಒಬ್ಬ ಪೊಲೀಸ್ ಆದರೆ, ಕೋಮು ಗಲಭೆಗಳಾದಾಗ ಹೆಂಗ್ ನಡ್ಕೋತಾರೆ, ಅವ್ರ ನಡವಳಿಕೆಗಳೇನಿರುತ್ತೆ, ಅವ್ರ ಮನಸ್ಥಿತಿಗಳು ಹೆಂಗಿರುತ್ತೆ ಯೋಚನೆ ಮಾಡ್ಬೇಕಲ್ಲ. ನಾವು ನಿನ್ನೆ ಎಲ್ಲ ಮೊನ್ನೆ ಬೆಂಗಳೂರಿನ SBI ಏನೇ ಇದೆಯಲ್ಲ, ಇವತ್ತು ಮೈಸೂರು ಬ್ಯಾಂಕ್ ಹೋಗಿ ಇವತ್ತು SBI bank ಆಗಿದೆಯಲ್ಲ ಬೆಂಗಳೂರಿನಲ್ಲಿ, ಇಲ್ಲಿ ಏನೋ ಒಂದು ವಿಚಾರಕ್ಕೆ ನಾವು ಹೋಗಿದ್ವಿ. ಅಂದರೆ ಒಂದಷ್ಟು ಜನ ಎಲ್ಲ ಅಲ್ಲೆಲ್ಲ ಕನ್ನಡದಲ್ಲಿ ಆಡಳಿತ ಮಾಡಬೇಕು ಅಂದರೆ ಬರೀ ಹಿಂದಿಗಳನ್ನು ಕಿತ್ತು ಬಿಸಾಕಿ, ಹಿಂದಿ ಬೇಕಾಗಿಲ್ಲ ನಮಗೆ, ಕನ್ನಡದಲ್ಲಿ ಮಾಡಬೇಕು ಅಂತ ಒತ್ತಾಯ ಮಾಡಲಿಕ್ಕೆ ಕೆಲವು ಹಿರಿಯ ಹೋರಾಟಗಾರರೆಲ್ಲ ಸೇರ್ಕೊಂಡು ಮನವಿ ಕೊಡೋಕೆ ಹೋಗಿದ್ರು. ನಾನು ಅವ್ರ ಜೊತೆ ಹೋಗಿದ್ದೆ. ನಾನು ಅಲ್ಲಿ ಅವತ್ತು ಶುಕ್ರವಾರ ದಿವಸ ಒಬ್ಬ ಪುರೋಹಿತ ಅವತ್ತು ಮಧ್ಯಾಹ್ನನೇ ಬೆಳಿಗ್ಗೆ 11 ಗಂಟೆಗೆ ಬ್ಯಾಂಕ್ ಹೋಗಿ ನಾನು ಕೇಳಿದೆ, ಏನು ಎಲ್ಲ ಪುರೋಹಿತರ ಕೆಲಸ ಮಾಡುವ ವೇಷಭೂಷಣಗಳು ಹಾಕೊಂಡು ಎಲ್ಲ ಆ ಥರ ಇಟ್ಕೊಂಡು ಹೋಗ್ತಾರೆ ಅಂತ. ಇಲ್ಲ, ಅವತ್ತು ಪೂಜೆ ಸಹ ಶುಕ್ರವಾರದ್ದು ಅಂತ. SBI bank ಯಾವುದು? Government bank. ಅದಂಗೆ ನೀವು ಒಂದು ಧರ್ಮದ ಇದು ಒಂದು ಧರ್ಮದ ದೇಶ, ಇದು ಸೆಕ್ಯುಲರ್ ದೇಶ ಅಂತ ಹೇಳ್ತೀವಿ. ಒಂದು ಧರ್ಮದ ಕರ್ಕೊಬಂದು ಹೆಂಗೆ ನೀವು ಅಲ್ಲಿ ಪೂಜೆ ಪುರಸ್ಕಾರ ಮಾಡ್ತೀರಾ? ನೀವು ಯಾಕೆ ಹಂಗಾದ್ರೆ ಬೇರೆ ಬೇರೆ ಧರ್ಮದವ್ರನ್ನ ಕರ್ಕೊಂಡ್ ಮಾಡ್ತೀರಾ ಅಲ್ಲಿ? ಇಲ್ಲ ತಾನೇ, ತಪ್ಪಲ್ವಾ ಇದು? ನಾವ್ ಹೇಳ್ತಾ ಇರೋದು ಸಣ್ಣ ಸಣ್ಣ ವಿಷಯ ದೊಡ್ಡದು ಮಾಡಲ್ಲ. ಓಕೆ, ಮುಖ್ಯ ನ್ಯಾಯಮೂರ್ತಿಗಳು ಕರ್ಸ್ಬಾರ್ದಾಗಿತ್ತು, ಮೋದಿಯವರು ಹೋಗ್ಬಾರ್ದಾಗಿತ್ತು. ಯಾಕೆಂದ್ರೆ ಇವ್ರ ಹಿನ್ನೆಲೆ, BJP ಹಿನ್ನೆಲೆ ಸರಿ ಇಲ್ಲ, ತುಂಬಾ ಕೆಟ್ಟದಾಗಿದೆ. ಇವರು ತನಿಖಾ ಸಂಸ್ಥೆಗಳನ್ನ ಎಲ್ಲನೂ ತುಂಬಾ ಕೆಟ್ಟ ಬಳಸ್ಕೊಂಡಿದ್ದಾರೆ. ಒಂದಷ್ಟು ತೀರ್ಪುಗಳು ಬಂದ ಮೇಲೆ ರಂಜನ್ ಗೊಗೊಯ್ ಅಂತವರು ರಾಜ್ಯಸಭಾ MP ಆಗಿದ್ದಾರೆ. ಇಂಥ ಹಿನ್ನೆಲೆ ಗೊತ್ತಿರೋ ಚಂದ್ರಚೂಡ್ ಅವ್ರಿಗೆ ಗೊತ್ತಿತ್ತು ತಾನೆ? ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಬಾರ್ದಾಗಿತ್ತು. ಸಾರ್ವಜನಿಕವಾಗಿ ಕೆಟ್ಟ ಸಂದೇಶ ಹೋಗುತ್ತೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನನ್ನಂತರಂತೂ ಇದನ್ನ ಖಂಡಿತ ವಿರೋಧ ಮಾಡಬೇಕಾಗುತ್ತೆ, ಟೀಕೆನೂ ಮಾಡಬೇಕಾಗುತ್ತೆ. ಇದನ್ನ ಸಮರ್ಥನೆ ಮಾಡ್ಕೊಂಡು ಏನೇನೋ ಹುಚ್ಚು ಸಮರ್ಥನೆ ಮಾಡ್ಕೊಂಡನ್ನ ನಿಲ್ಲಿಸ್ಬೇಕು. ಇಂಥ ಅದು ಯಾರೇ ಆಗಲಿ, ಇವತ್ತು ಮೋದಿ ಇರ್ಬಾರ್ದು, ನಾಳೆ ರಾಹುಲ್ ಗಾಂಧಿ ಬರ್ಬೋದು, ಇನ್ಯಾರೋ ಬರ್ಬೋದು, ಯಾವುದೇ ಪಕ್ಷದ ಪ್ರಧಾನಿ ಬರ್ಬೋದು, ಇಂಥ ಕಾರ್ಯಕ್ರಮಕ್ಕೆ ಹೋಗಬಾರ್ದು. ಮತ್ತು ಮುಖ್ಯ ನ್ಯಾಯಮೂರ್ತಿಗಳು ನಾಳೆ ಚಂದ್ರಚೂಡ ಎಲ್ಲ ಮತ್ತೆ ಇನ್ನೊಬ್ರು ಬರ್ಬಾರ್ದು, ಅವರು ಅಷ್ಟೇ, ಯಾವುದೇ ಪಕ್ಷ ಆಗಿರಲಿ ಕರೆಸಬಾರ್ದು, ಹೋಗ್ಬಾರ್ದು, ತಪ್ಪು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಮಸ್ಕಾರ.